Hi friends, welcome back to SSG Creations. ಇವತ್ತು ಒಂದು 200 ಪ್ರೈಸಲ್ಲಿ ಸೀರೆಗೆ ಕುಚ್ಚು ಅನ್ನೋದು ಹಾಕ್ತಾ ಇದ್ದೀನಿ. ಸೊ ಕಡಿಮೆ ಪ್ರೈಸಲ್ಲಿ ಯಾರಾದರೂ ಡಿಸೈನ್ ಕೇಳಿದ್ರೆ ಸೊ ಈ ಥರ ಒಮ್ಮೆ ಟ್ರೈ ಮಾಡಿ, ತುಂಬ ಈಸಿಯಾಗಿ ಹಾಕೋಬೋದು. ಸೊ ಇವತ್ತು ಎರಡು ಸೀರೆಗೆ ಸೇಮ್ ಪ್ರೈಸಲ್ಲಿ ಡಿಸೈನ್ ಅನ್ನೋದು ಹಾಕ್ತಾ ಇದ್ದೀನಿ, ತುಂಬ ಈಸಿಯಾಗಿ ಹಾಕುವಂಥ ಡಿಸೈನ್ಸು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ, ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಹಾಗೆ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ, ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟಲ್ಲಿ ಕೂಡ ನೀವು ತಿಳಿಸ್ಬೋದು. So first sari colour combination ನೋಡಿ ಈ ರೀತಿಯಾಗಿದೆ. ಸ್ಯಾರಿ ಫುಲ್ಲಾಗಿ ಈ ಥರ ಇದೆ. ಇದು ನಾನು ಬಂದು ಸೇಮ್ ಪಲ್ಲು ಕಲರ್ಲಿ 6 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ನನ್ನ ಫಸ್ಟ್ನೇ ಸೀರೆ. ಇನ್ನೊಂದು ಸೀರೆಯು ಕೂಡ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿ. ಸೊ ಈ ಥರ ಡಿಸೈನು ಸ್ಟಾರ್ಟಿಂಗ್ ಬಿಗಿನರ್ಸ್ ಆಗಿದ್ದರೆ ಆರಾಮಾಗಿ ನೀವು ಈ ಡಿಸೈನ್ಗಳನ್ನ ನೀವು ಟ್ರೈ ಮಾಡಿ ಕಸ್ಟಮರ್ಗೆ ಹಾಕ್ಕೊಡ್ಬೋದು. ಸೊ ಸ್ಟಾರ್ಟಿಂಗಲ್ಲಿ ನಾವು ಏನಾದರೂ ಕುಚ್ಚನ್ನು ಕಲ್ತಿದ್ದು ನಮಗೆ ನಾವು ಸೀರೆಗೆ ಕುಚ್ಚು ಹಾಕ್ತೀವಿ ಅಂದರೆ ಸ್ವಲ್ಪ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಯಾವ ಥರ ಫಿನಿಶಿಂಗ್ ಹಾಕ್ತಾರೋ ಏನೋ ಅಂತ. ಬಟ್ ಆ ಥರ ನೀವು ಸ್ಟಾರ್ಟಿಂಗಲ್ಲೇ ನೀವು ಸ್ಟಾರ್ಟ್ ಮಾಡೋವಂಗಿದ್ದರೆ ಸೊ ಈ ಥರ ಒಂದು ಕಡಿಮೆ ಪ್ರೈಸಲ್ಲಿ ಈ ಥರ ಡಿಸೈನ್ನ ಹಾಕ್ಕೊಡಿ, ನೀಟಾಗಿ ಬರುತ್ತೆ, ನಿಮಗೆ ಕೂಡ ತುಂಬ ಬೇಗ ಆಗುತ್ತೆ, ಹಾಗೆ ಇನ್ನೂ ಹೆಚ್ಚು ಕಲಿಯೋ ಇಂಟ್ರೆಸ್ಟ್ ಬರುತ್ತೆ. ಸೊ ಸ್ಟಾರ್ಟಿಂಗಲ್ಲೇ ನಾವು ಹೆವಿಯಾಗಿರೋದನ್ನು ಹಾಕೋಕ್ಕೆ ಶುರು ಮಾಡಿದ್ರೆ ಸೊ ನಮಗೂ ಕೂಡ ಹಾಕೋದಕ್ಕೆ ಕಷ್ಟ ಆಗುತ್ತೆ, ನೀಟ್ ಫಿನಿಶಿಂಗ್ ಬರಲ್ಲ. ಹಾಗೆ ಕಸ್ಟಮರ್ಗೂ ಕೂಡ ಒಂಥರ ಅಷ್ಟು ಫಿನಿಶಿಂಗ್ ಬಂದಿಲ್ಲಲ್ಲ ಬೇಡ ಅಂತೇಳಿ ನೆಕ್ಸ್ಟ್ ಟೈಮ್ ಬರಲಾರ್ದಂಗೆ ಕೂಡ ಇರ್ತಾರೆ, ಕೊಡಲಾರ್ದಂಗೆ ಕೂಡ ಇರ್ತಾರೆ. ಸೊ ಈ ಥರ ಸಿಂಪಲ್ಲಾಗಿ ಕಡಿಮೆ ಪ್ರೈಸಲ್ಲಿ ನೀವು ಸ್ಟಾರ್ಟಿಂಗ್ ಮಾಡ್ಕೊಳ್ಳಿ. ಆಮೇಲೆ ಬೇಕಾದರೆ ಹೋಗ್ತಾ ಹೋಗ್ತಾ ನಿಮ್ಮ ಕೈ ಪ್ರಾಕ್ಟೀಸ್ ಕೂಡ ಆಗುತ್ತೆ, ಹಾಗೆ ಒಂದು ಫಿನಿಶಿಂಗ್ ಯಾವ ರೀತಿ ನಾವು ಮಾಡ್ಕೋಬೇಕು ಅಂತಲೂ ಗೊತ್ತಾಗುತ್ತೆ. ಸೊ ಈ ಥರ ಕಡಿಮೆ ಪ್ರೈಸಲ್ಲಿ ಡಿಸೈನ್ಗಳನ್ನ ಹಾಕೋದ್ರೆ ಏನಾಗುತ್ತೆ ಅಂದರೆ ಸ್ಯಾರಿ ಸುಕ್ಕು ಬರದೇನೆ ನೀವು ಈ ಥರ ಒಂದು ಡಿಸೈನ್ನ ನೀವು ಕಲಿಯೋದಕ್ಕೆ ಈಸಿ ಆಗುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ಯಾರಾದರೂ ಕುಚ್ಚು ಕಲ್ತಾ ಇದ್ದರೆ ಸೊ ಈ ಥರ ಡಿಸೈನ್ಗಳನ್ನ ಫಸ್ಟು ಆಯ್ಕೆ ಮಾಡಿಕೊಂಡು ಹಾಕಿ, ಆಮೇಲೆ ಹೋಗ್ತಾ ಹೋಗ್ತಾ ನಿಮಗೆ ಕಸ್ಟಮರ್ ರೆಗ್ಯುಲರಾಗಿ ಬರ್ತಾ ಇದ್ದಾರೆ, ಸ್ಯಾರೀಸ್ ಬರ್ತಾ ಇದೆ ಅಂದಂಗೆಲ್ಲ ನೀವು ಜಾಸ್ತಿ ಮಾಡ್ಕೊತಾ ಹೋಗಿ ಒಳ್ಳೊಳ್ಳೆ ಡಿಸೈನ್ಗಳನ್ನ ನೀವು ಟ್ರೈ ಮಾಡ್ಕೊಳ್ಬೋದು. ಸೊ ಫಸ್ಟು ನಾವು ರೆಗ್ಯುಲರ್ ಆಗಿ ಕಸ್ಟಮರ್ನ ಬರೋದನ್ನು ನೋಡ್ಕೋಬೇಕು. ಸೊ ಹಾಗಾಗಿ ಆ ಸ್ಟಾರ್ಟಿಂಗಲ್ಲೇ ಜಸ್ಟ್ ಪ್ರೈಸ್ಗಳನ್ನ ತೊಗೊಳ್ಳಾರ್ದಂಥ ಡಿಸೈನ್ಗಳನ್ನ ಕಡಿಮೆ ಪ್ರೈಸಲ್ಲಿ, ಹಾಗೆ ನಮಗೆ ಕಡಿಮೆ ಟೈಮ್ನಲ್ಲಿ, ಹಾಗೆ ನಮಗೆ ಒಂದು ಬ್ಯಾಲೆನ್ಸ್ ಅಂದರೆ ದಾರ ಥ್ರೆಡ್ಡು ಎಲ್ಲ ಬ್ಯಾಲೆನ್ಸ್ ಆಗೋಂಗೆ ನೋಡ್ಕೊಳ್ಳುವಂಥ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆ ಥರ ಡಿಸೈನಲ್ಲಿ ಇವತ್ತು ಹಾಕುವಂಥ ಎರಡು ಡಿಸೈನು ತುಂಬಾ ಈಸಿ ಆಗಿರೋಂಥದ್ದು. ಒಂದೇ ಸ್ಟೆಪ್ಪಲ್ಲಿ ಹಾಕಿಬಿಟ್ಟು ಕುಚ್ಚು ಕಟ್ಕೊಂಡ್ಬಿಟ್ರೆ ಕಂಪ್ಲೀಟಾಗಿ ಮುಗಿದೋಗುತ್ತೆ. ಸೊ ಇದಕ್ಕೆ ನಾನು 6 ಎಳೆ ದಾರ ತೊಗೊಂಡಿದ್ದೀನಿ. ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 9 ತೊಗೊಂಡಿದ್ದೀನಿ ಫ್ರೆಂಡ್ಸ್. 10 ಅಥವಾ 11, 8 ಕೂಡ ಬರುತ್ತೆ, ಅದು ಕೂಡ ನೀವು ತೊಗೊಳ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಯಾರಿಯಲ್ಲಿ ಸಿಲ್ವರ್ ಕಲರ್ ಕಾಂಬಿನೇಷನ್ ಇರೋದ್ರಿಂದ ಸೊ ಪಲ್ಲು ಬಂದು ಎಲ್ಲೋ ಇರೋದ್ರಿಂದ ಸೊ ನಾನು ಗೋಲ್ಡೇ ಹಾಕ್ತಾ ಇದ್ದೀನಿ, ಸಿಲ್ವರ್ ಹಾಕ್ತಾ ಇಲ್ಲ. ಸೊ ನೆಕ್ಸ್ಟ್ ಇನ್ನೂ ಒಂದು ಸೀರೆ ಕೂಡ ಸಿಲ್ವರೇ ಇದೆ. ಸೊ ಒಂದೇ ಕಸ್ಟಮರ್ ಸೀರೆ ಆಗಿರೋದ್ರಿಂದ ಸೊ ನಾನು ಒಂದು ಸೀರೆಗೆ ಬೀಡ್ಸ್ ಬಂದು ಸೇಮ್ ಇದೇನು ಪಲ್ಲು ಎಲ್ಲೋ ಇದೆ ಅದೇ ಕಲರಲ್ಲಿ ಬೀಡ್ಸ್ ಅನ್ನೋದು ಹಾಕೋಣ ಅಂತ ಹೇಳಿ ಹಾಕ್ತಾ ಇದ್ದೀನಿ ಅಷ್ಟೇ. ಫಸ್ಟ್ ನೋಡಿ ಆ ನೀಡಲ್ನ ಪಲ್ಲುಗೆ ಹಾಕಿಬಿಟ್ಟು ಫಸ್ಟು ದಾರಾನ ಈ ರೀತಿ ಎಳ್ಕೊಳ್ಳೋಣ. ಸೊ ಲಾಕ್ ಮಾಡ್ತೀವಲ್ಲ ಆ ರೀತಿ ಲಾಕ್ ಮಾಡ್ಕೊಳ್ಳಿ ಫಸ್ಟು. ಸೊ ಒಂದು ಲಾಕನ್ನು ಹಾಕಿದ ಮೇಲೆ, ಸೊ ಒಂದು ಲಾಕನ್ನ ಹಾಕಿದ ಮೇಲೆ ಮತ್ತೆ ಪಕ್ಕದಲ್ಲೇ ಇನ್ನು ಒಂದು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ ಎರಡು ಲಾಕನ್ನು ಹಾಕ್ಕೊಳ್ಳೋಣ. ಸೊ ಎರಡು ಲಾಕನ್ನು ಹಾಕಿದ ಮೇಲೆ ಈಗ ನಾನು ಚೈನ್ಸ್ಗಳನ್ನ ಹಾಕ್ತಾ ಇದ್ದೀನಿ. 1 2 3 and 4. So 4 ಚೈನ್ಗಳನ್ನ ಹಾಕಿದ್ದೀನಿ. ಸೊ 4 ಚೈನ್ಗಳನ್ನ ಹಾಕಿಬಿಟ್ಟು ಈ 4 ಚೈನು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡ್ಕೊಂಬಿಟ್ಟು ಆದಷ್ಟು ಎಳೆಯುತ್ತಾ ಬೇಡ, ಸ್ವಲ್ಪ ಲೂಸ್ ಆಗೇನೆ ಲಾಕ್ ಮಾಡ್ಕೊಳ್ಳಿ ಚೈನ್ನ. ಸೊ ಈ ರೀತಿ 4 ಚೈನ್ನ ಲಾಕ್ ಮಾಡ್ಕೊಂಡಿದ್ದೀನಿ. ಸೊ 4 ಚೈನ್ ಲಾಕ್ ಹಾಕಿದ ಮೇಲೆ ಪಕ್ಕದಲ್ಲೇ ಇನ್ನು ಒಂದು ಲಾಕ್. ಈ ಥರ ಆ ಚೈನ್ಗಳನ್ನ ಹಾಕಿ ಬೀಡ್ಸ್ ಹಾಕಿ ಕುಚ್ಚು ಕಟ್ಟೋದಾದರೆ ಸೊ ಡಬಲ್ ಲಾಕ್ ಹಾಕ್ಕೊತ ಹೋಗಿ, ಆವಾಗ ನಿಮಗೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸೊ ಈ ರೀತಿ ಡಬಲ್ ಲಾಕ್ ಹಾಕಿದ ಮೇಲೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಇಲ್ಲೇ ನಾನು ಬೀಡ್ಸ್ ತೋರಿಸಿದ್ನಲ್ಲ, ಲಾಂಗ್ ಆಗಿರೋಂಥ ಬೀಡ್ಸ್ನ ತೊಗೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಈ ಥರ ಲಾಂಗಾಗಿ ಬೀಡ್ಸ್ ಇಲ್ಲ ಅಂದರೆ ನೀವು ರೌಂಡ್ ಶೇಪ್ ಇರೋಂಥದ್ದು ಎರಡು ಮಣಿನ ತೊಗೊಂಡು ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಇಲ್ಲ ಒಂದೇ ಒಂದು ಸ್ವಲ್ಪ ಬಿಗ್ ಸೈಜಲ್ಲಿರುವಂಥ ಬೀಡ್ಸ್ನ ತೊಗೊಂಡು ಕೂಡ ನೀವು ಟ್ರೈ ಮಾಡ್ಬೋದು. ಸೊ ಒಂದು ಬೀಡ್ಸನ್ನ ಹಾಕಿದ ಮೇಲೆ ನೀವು ಬೇಕಿದ್ದರೆ ಬೀಡ್ ಲಾಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕೂಡ ಹಾಕ್ಕೋಬೋದು. ಸೊ ಡೈರೆಕ್ಟಾಗಿ ಇದೇ ರೀತಿಯಾಗಿ ಲಾಕ್ ಕೂಡ ನೀವು ಮಾಡ್ಕೋಬೋದು. ಸೊ ನಾನೀಗ ಬೀಡ್ಸ್ ಲಾಕ್ ಮಾಡ್ಕೊಳ್ಳೋಣ. ಸೊ ಬೀಡ್ ಲಾಕ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ಥರ ಬೀಡ್ ಲಾಕ್ ಹಾಕಿದ ಮೇಲೆ ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಆ ಪಾಯಿಂಟ್ಗೆ ನಿಡಲ್ನ ಹಾಕಿ ದಾರನ ತೊಗೊಂಡು ಇದನ್ನು ಫಸ್ಟು ಲಾಕ್ ಮಾಡ್ಕೊಳ್ಳೋಣ. ಸೊ ಬೀಡ್ಸ್ ಹಾಕಿ ಲಾಕ್ ಹಾಕಿದ ಮೇಲೆ ಪಕ್ಕದಲ್ಲಿ ಮತ್ತೆ ಇನ್ನೂ ಒಂದು ಲಾಕ್. ಸೊ ಈ ರೀತಿ ಡಬಲ್ ಲಾಕ್ ಮಾಡಿದ್ದೀನಿ. ಸೊ ಬೀಡ್ಸ್ ಲಾಕ್ ಹಾಕಿ ಲಾಕ್ ಮಾಡೋದ್ರಿಂದ ಈ ದಾರ ಏನಿದೆಯಲ್ಲ ನೋಡಿ, ಒಳಗಡೆ ಬೀಡ್ಸ್ ಒಳಗಡೆ ಹೋಗಿದೆ. ಸೊ ನಿಮಗೆ ದಾರ ಅನ್ನೋದು ಇಲ್ಲಿ ಕಾಣಿಸೋದಿಲ್ಲ. ಸೊ ಈ ರೀತಿ ಕೂಡ ನೀವು ಟ್ರೈ ಮಾಡ್ಬೋದು. ಹಂಗೆ ನೀವು ಬೀಡ್ಸ್ ಲಾಕ್ ಹಾಕಿದ್ರೂ ಕೂಡ ಯಾವ ರೀತಿ ದಾರ ಬ್ಯಾಕ್ ಸೈಡ್ ಕಾಣಿಸುತ್ತೆ ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ರೀತಿ ಬೀಡ್ಸ್ ಲಾಕ್ ಹಾಕಿ ಡಬಲ್ ಲಾಕ್ ಹಾಕಿದ ಮೇಲೆ ಈಗ ಮತ್ತೆ ಸೇಮ್ ಚೈನ್ಗಳನ್ನ ಹಾಕ್ಕೊತಾ ಇದ್ದೀನಿ. 1 2 3 and 4, 4 chain ಹಾಕ್ಕೊಳ್ಳೋದು. ಸೊ ಅದು ಎಲ್ಲಿಗೆ ಬರುತ್ತೆ ನೋಡ್ಕೊಂಬಿಟ್ಟು ಆ ಪಾಯಿಂಟಿಗೆ ನೀಡಲ್ನ ಹಾಕಿಬಿಟ್ಟು ದಾರನ ತೊಗೊಂಡು ಲಾಕ್ ಮಾಡ್ಕೊಳ್ಳೋದು. ಸೊ ಮತ್ತೆ ಅದೇ ಪಾಯಿಂಟ್ ಪಕ್ಕಕ್ಕೆ ಮತ್ತೆ ಬಂದು ಲಾಕ್. ಸೊ ಡಬಲ್ ಲಾಕ್ ಮಾಡ್ಕೊಂಡಿದ್ದೀನಿ. ಸೊ ಮತ್ತೆ ಈಗ ದಾರನ ಸ್ವಲ್ಪ ಮೇಲೆ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಬೀಡ್ಸನ್ನು ಆ್ಯಡ್ ಮಾಡ್ಕೊಳ್ಳೋಣ.
ಸೊ ಈಗ ಮತ್ತೆ ನೆಕ್ಸ್ಟ್ ಬೀಡ್ಸನ್ನು ಹಾಕ್ತಾಯಿದ್ದೀನಿ. ಸೊ ಇದು ಬೀಡ್ ಲಾಕ್ ಹಾಕ್ತೇನೆ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಆ ಬೀಡ್ ಲಾಕ್ ಹಾಕ್ತೇನೆ ಡೈರೆಕ್ಟಾಗಿ ಪಲ್ಲುಗೆ ಲಾಕ್ ಮಾಡೋದ್ರಿಂದ ಬ್ಯಾಕ್ ಸೈಡಲ್ಲಿ ಯಾವ ರೀತಿ ಥ್ರೆಡ್ ಕಾಣಿಸುತ್ತೆ ನೋಡ್ಕೊಳ್ಳೋಣ ಫಸ್ಟು. ಸೊ ನೋಡಿ, ನಾನು ಬೀಡ್ ಲಾಕ್ ಮಾಡಿಲ್ಲ, ಹಾಗೆ ಡೈರೆಕ್ಟಾಗಿ ಪಲ್ಲುಗೆ ಲಾಕ್ ಮಾಡಿದ್ದೀನಿ. ಸೊ ಈಗ ನೋಡಿ ಬ್ಯಾಕ್ ಸೈಡಲ್ಲಿ ತಿರ್ಸ್ಕೊಳ್ಳೋಣ. ಸೊ ಡೈರೆಕ್ಟಾಗಿ ಪಲ್ಲುಗೆನೆ ಬೀಡ್ಸ್ ಲಾಕ್ ಮಾಡೋದ್ರಿಂದ ಈ ಥರ ಥ್ರೆಡ್ ಅನ್ನೋದು ನಿಮಗೆ ನೀಟಾಗಿ ಕಾಣಿಸುತ್ತೆ. ಸೊ ಬೀಡ್ ಲಾಕ್ ಹಾಕಿ ಹಾಕೋದ್ರಿಂದ ಸ್ವಲ್ಪ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಅನ್ನೋದು ಕವರ್ ಆಗುತ್ತೆ ಅಷ್ಟೇ, ಡಿಸ್ಟೆನ್ಸ್ ಏನೂ ಇರೋದಿಲ್ಲ ಅಂತ ಏನು ಹೆಚ್ಚು ಓವರಾಗಿ ಏನು ಚೆನ್ನಾಗಿ ಕಾಣಿಸಲ್ಲ ಅಂತಲ್ಲ, ಚೆನ್ನಾಗಿ ಬರುತ್ತೆ, ಎರಡೂ ರೀತಿಯಲ್ಲೂ ಕೂಡ ಚೆನ್ನಾಗಿ ಬರುತ್ತೆ. ನಿಮಗೆ ಯಾವುದು ಕಂಫರ್ಟ್ ಅನಿಸುತ್ತೋ ಆ ರೀತಿಯಾಗಿ ಬೀಡ್ಲನ್ನು ಹಾಕ್ಕೊಂಡು ಕುಚ್ಚನ್ನೋದು ಹಾಕ್ಕೋಬೋದು. ಸೊ ನಾ ಹೇಳಿದ್ನಲ್ಲ, ಇದೇ ಥರ ಉದ್ದ ಇರುವಂಥ ಬೀಡ್ಸ್ ತೊಗೋಬೇಕು ಅಂತ ಏನಿಲ್ಲ, ನಿಮಗೆ ಸ್ಮಾಲ್ ಸೈಜ್ ಇರುವಂಥದ್ದು ಕೂಡ ನೀವು ತೊಗೊಂಡು ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಜಸ್ಟ್ ಇಲ್ಲಿ ನಾನು ಡಬಲ್ ಲಾಕ್ ಮಾಡ್ತಾ ಇದ್ದೀನಿ. ಸೊ ಡಬಲ್ ಲಾಕನ್ನು ಹಾಕಿಬಿಟ್ಟು 1 chain, 2 chain, 3 chain, 4 ಚೈನ್ನ ಹಾಕ್ಕೊತಾ ಇದ್ದೀನಿ. ಸೊ 4 ಚೈನ್ನ ಹಾಕ್ಕೊಂಬಿಟ್ಟು ಎಲ್ಲಿಗೆ ಬರುತ್ತಲ್ಲಿ ನೋಡಿಕೊಂಡು ಲಾಕ್. ಸೊ ಡಬಲ್ ಲಾಕ್ ಹಾಕಿದ ಮೇಲೆ 4 ಚೈನ್ ಹಾಕ್ಕೊಳ್ಳೋಣ. ಸೊ 4 ಚೈನ್ ಮತ್ತು ಅದು ಎಲ್ಲಿ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಪೂರ್ತಿ ಎಳೆಯುತ್ತಲ್ದೇ ಸ್ವಲ್ಪ ಲೂಸ್ ಆಗೇನೆ 4 ಚೈನ್ನ ಲಾಕ್ ಮಾಡ್ಕೊಳ್ಳೋದು. ಸೊ ಇದೇ ಮೆಥಡಲ್ಲಿ ಸ್ಯಾರಿ ಫುಲ್ಲಾಗಿ ಇದೇ ರೀತಿಯಲ್ಲಿ ಹಾಕ್ಕೊಂಡು ಹೋಗ್ಬಿಟ್ಟು ಇಲ್ಲಿ ನಾವು 4 ಚೈನ್ ಗ್ಯಾಪ್ ಏನಿದೆಯಲ್ವ ಇದರೊಳಗಡೆ ಕುಚ್ಚು ಅನ್ನೋದು ಹಾಕ್ಕೊಂಡ್ಬಿಟ್ಟೆ ಕಂಪ್ಲೀಟಾಗಿ ಡಿಸೈನ್ ಅನ್ನೋದು ಮುಗಿದೋಗುತ್ತೆ. ಫಾಸ್ಟಲ್ಲೇ ಆಗೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದಿನದಲ್ಲಿ ನಿಮಗೆ ಜಲ್ದಿ ಹಾಕೋ ಪ್ರಾಕ್ಟೀಸ್ ಇತ್ತು ಅಂದರೆ ಒಂದಿನದಲ್ಲಿ ಒಂದು 5 ಸೀರೆಗೆ ಹಾಕಿಬಿಟ್ಟು 1000 ರುಪೀಸ್ ಅರ್ನ್ ನೀವು ಮಾಡ್ಬೋದು ಈ ಡಿಸೈನ್ಗೆ. ಸೊ ಬೀಡ್ಸ್ ಚೇಂಜ್ ಮಾಡಿ ಕೂಡ ನೀವು ಡಿಸೈನ್ನ ಹಾಕ್ಕೊಡ್ಬೋದು ಕಸ್ಟಮರ್ಗೆ. ಸೊ ಇದು ಬಂದು ನನ್ನ ಫಸ್ಟ್ನೇ ಡಿಸೈನು. ಇದಕ್ಕೆ ಕುಚ್ಚು ಕಟ್ಟಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ಸ್ಯಾರಿ ಫುಲ್ಲಾಗಿ ಈ ಥರ ಡಿಸೈನ್ ಹಾಕಿದ ಮೇಲೆ ಕುಚ್ಚನ್ನ ಕಟ್ಕೊಳ್ಳೋದು ಅಷ್ಟೇ ನೋಡಿ ಫ್ರೆಂಡ್ಸ್. ಕುಚ್ಚು ಹಾಕಿದ್ದೀನಿ. ಸೊ ಕುಚ್ಚು ಹಾಕಿದ ಮೇಲೆ ಡಿಸೈನ್ ಲುಕ್ ಬಂದು ಈ ಥರ ಬಂದಿದೆ. ಸೊ ಸ್ಯಾರಿಯಲ್ಲಿ ಇರುವಂಥ ಕಲರ್ಲಿ ಎರಡು ಕಲರಲ್ಲಿ ಒಂದು ಹತ್ರ ಹತ್ರಲ್ಲಿ ಕಟ್ಟಿದ್ದೀನಿ, ಹಾಗೆ ಒಂದು ಯೆಲ್ಲೋ ಕಲರ್ಲಿ ಹಾಕಿದ್ದೀನಿ. ಸೊ ಮಧ್ಯದಲ್ಲಿ ಸ್ಯಾರಿಯಲ್ಲಿರುವಂಥ ಸಿಲ್ವರ್ ಕಲರ್ಲೆ ಕುಚ್ಚು ಅನ್ನೋದು ಈ ಒಂದು ಡಿಸೈನ್ಗೆ ನಾನು ಈ ರೀತಿಯಾಗಿ ಕುಚ್ಚು ಅನ್ನೋದು ಹಾಕಿದ್ದೀನಿ. ಸೊ ನೀವು ನೋಡ್ಬೋದು ಲುಕ್ ಯಾವ ರೀತಿ ಬಂದಿದೆ ಅಂತ. ತುಂಬ ಸಿಂಪಲ್ ಆದರೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಸೊ ಕಡಿಮೆ ಪ್ರೈಸಲ್ಲಿ ಹಾಗೆ ಬೇಗ ಹಾಕುವಂಥ ಒಂದು ಕ್ರೋಶ ಡಿಸೈನು, ಸಿಂಪಲ್ಲಾಗಿ ಹಾಗೆ ಈಸಿಯಾಗಿ ಹಾಕುವಂಥದ್ದು. ಇದು ನನ್ನ ಫಸ್ಟ್ನೇ ಡಿಸೈನು. ಈಗ ಎರಡನೇ ಡಿಸೈನ್ ನೋಡೋಣ ಯಾವ ರೀತಿ ಹಾಕೋದು ಅಂತ. ಸೊ ಇದು ನನ್ನ ಎರಡನೇ ಸೀರೆ, ಎರಡನೇ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸೇಮ್ ಇದಕ್ಕೂ ಕೂಡ ನಾನು 6 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಸ್ಯಾರಿ ಫುಲ್ಲಾಗಿ ಪಿಂಕ್ ಕಲರಲ್ಲೇ ಇದೆ, ಹಾಗೆ ಅಲ್ಲಲ್ಲಿ ಸಿಲ್ವರ್ ಹೈಲೈಟ್ ಆಗಿದೆ ಸೀರೆಗೆ ಬಂದು. ಸೊ ನೋಡಿ, ಸ್ಟಾರ್ಟಿಂಗಲ್ಲಿ ಮತ್ತೆ ಸೇಮ್ ಏನು ಚೇಂಜ್ ಇಲ್ಲ, ಅದೇ ರೀತಿಯಾಗಿ ನೀಡೆಲ್ಲ ಹಾಕಿಬಿಟ್ಟು ದಾರನ ತೊಗೊಂಡು ಫಸ್ಟು ಲಾಕ್ ಮಾಡ್ಕೊಳ್ಳೋದು.
ಸೊ ಒಂದೇ ಮೆಥಡಲ್ಲಿ ನೀವು ಸಾಕಷ್ಟು ವೆರೈಟಿ ಬೀಡ್ಸನ್ನು ಹಾಕಿಬಿಟ್ಟು ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ಈ ರೀತಿ ಡಬಲ್ ಲಾಕ್ ಹಾಕಿದ ಮೇಲೆ ನೋಡಿ 1 chain, 2 chain, 3 chain, 4 chain ಹಾಕ್ಕೊತಾ ಇದ್ದೀನಿ. ಸೊ 4 ಚೈನ್ ಹಾಕ್ಕೊಂಡ್ಬಿಟ್ಟು ಈ 4 ಚೈನು ಎಲ್ಲಿಗೆ ಬರುತ್ತಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. ಸೊ ಯಾವ್ದು ಬಂದು ತುಂಬ ಸಾಫ್ಟಲ್ಲಾಗಿದೆ. ಇದರಲ್ಲಿ ಇದನ್ನು ಕೂಡ ಅಷ್ಟೇ ಜಾಸ್ತಿ ಎಳೆಯುತ್ತಾ ಚೈನ್ ಹಾಕೋದು ಬೇಡ, ಆದಷ್ಟು ಸ್ವಲ್ಪ ಏನು ಒಂದು ಒಳಗಡೆ ಪಾಯಿಂಟಷ್ಟು ಒಳಗಡೆನೆ ಲಾಕ್ ಮಾಡ್ಕೊಳ್ಳಿ. ಸೊ ಈ ರೀತಿ 4 ಚೈನ್ ಹಾಕಿಬಿಟ್ಟು ಡಬಲ್ ಲಾಕ್ ಮಾಡಿದ್ದೀನಿ. ಇದಕ್ಕೂ ಕೂಡ ಸೇಮ್ ಫಸ್ಟ್ ಸೀರೆಗೆ ಏನು ಲಾಕ್ ಮಾಡಿದ್ದೀನೋ ಅದೇ ರೀತಿಯಾಗಿ ಇಲ್ಲಿ ಕೂಡ ನಾನು ಡಬಲ್ ಲಾಕ್ ಮಾಡಿದ್ದೀನಿ. ಸೊ ಈಗ ಥ್ರೆಡನ್ನು ಮೇಲೆ ಮಾಡಿಕೊಂಡು ಈಗ ಬೀಡ್ಸನ್ನು ಹಾಕ್ಕೊಳ್ಳೋಣ. ಈಗ ನೋಡಿ, ನಾನು ಆ ನೀಡಲ್ ಮೇಲೆ ಸಿಲ್ವರ್ ಕಲರ್ದ ಬೀಡ್ಸ್ ಬಂದು 3 ಬೀಡ್ಸ್ ಇದೆ. ಈಗ ಈ 3 ಬೀಡ್ಸನ್ನು ಇದಕ್ಕೆ ಹಾಕೋತೀನಿ. ಸೊ ನಿಮಗೆ ಉದ್ದ ಇರುವಂಥ ಬೀಡ್ಸ್ ಏನಾದರೂ ಸಿಕ್ಕರೆ ಒಂದೇ ಸೈಜಲ್ಲಿ ಈ ಥರ ಸಿಲ್ವರ್ ಕಲರಲ್ಲಿ ನಿಮ್ಮೂರಲ್ಲಿ ಸಿಕ್ಕರೆ ಆರಾಮಾಗಿ ನೀವು ಒಂದೇ ಒಂದು ಬೀಡ್ಸ್ನ ಹಾಕ್ಬೋದು. ನಾನಿಲ್ಲಿ 3 ಬೀಡ್ಸ್ಗಳನ್ನ ಹಾಕಿಬಿಟ್ಟು ಮೊದಲು ಬೀಡ್ಸನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಬೀಡ್ ಲಾಕನ್ನು ಮಾಡ್ಕೊಂಬಿಟ್ಟು ಅದು ಎಲ್ಲಿಗೆ ರೀಚ್ ಆಗ್ತದೆ ನೋಡಿಕೊಂಡು ಮತ್ತೆ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಲಾಕನ್ನು ಹಾಕಿಬಿಟ್ಟು ನೋಡಿ ಈ ರೀತಿಯಾಗಿ. ಸೊ ನಿಮಗೆ ಲೂಸಾಗಿ ಅನಿಸುತ್ತೆ ಅಲ್ವಾ ಇಲ್ಲಿ. ಸೊ ನಾನಿಲ್ಲಿ ಬೀಡ್ ಲಾಕ್ ಮಾಡಿದ್ದೀನಲ್ವ, ಇದು ಸ್ವಲ್ಪ ಫೋಲ್ಡಿಂಗ್ ಥರ ಬರುತ್ತೆ. ಸೊ ನಿಮಗೆ ಫೋಲ್ಡ್ ಬರಬಾರ್ದು ಅಂದರೆ ಸೊ ಇಲ್ಲಿ ನೋಡಿ ನಾನು ತೋರಿಸ್ತೀನಿ, ಆಮೇಲೆ ನಾನು ಇದನ್ನು ಬಿಚ್ಕೊತೀನಿ. ಸೊ ಜಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಥರ ಡಬಲ್ ಲಾಕ್ ಹಾಕಿದ ಮೇಲೆ ಮತ್ತೆ ನಾನೀಗ 4 ಚೈನ ಮಾಡ್ಕೊತಾ ಇದ್ದೀನಿ. ಸೊ 4 ಚೈನ್ ಹಾಕ್ಕೊಳ್ಳೋಣ ಫಸ್ಟು. ಸೊ 4 ಚೈನ್ ಹಾಕಿಬಿಟ್ಟು ಇದು ಕೂಡ ಎಲ್ಲಿಗೆ ಬರ್ತಲ್ಲಿ ನೋಡಿಕೊಂಡು ಆ ಪಾಯಿಂಟಿಗೆ ನೀಡಲ್ನ ಹಾಕಿಬಿಟ್ಟು ಲಾಕ್ ಮಾಡಿ. ಸೊ ಇಲ್ಲಿ ಕೂಡ ನಾನು ಡಬಲ್ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಡಬಲ್ ಲಾಕ್ ಮಾಡಿ ಸ್ವಲ್ಪ ಥ್ರೆಡ್ಡನ್ನು ಮೇಲೆ ಮಾಡಿಕೊಂಡು ಸೊ ಮತ್ತೆ ಸೇಮ್ ಆ 3 ಬೀಡ್ಸ್ನ ತೊಗೊತಾ ಇದ್ದೀನಿ. ಸೊ ಈ ರೀತಿ ಸ್ಮಾಲ್ ಸೈಜಲ್ಲಿ ಬೀಡ್ಸನ್ನು ಹಾಕಿ ನೀವು ಹಾಕ್ಕೊಳ್ಳೋಂಗಿದ್ರೆ ಸೊ ಇದು ಬೀಡ್ ಲಾಕ್ ಹಾಕ್ದೇನೆ ಡೈರೆಕ್ಟಾಗಿ ಪಲ್ಲುಗೆ ಲಾಕ್ ಮಾಡ್ತಿದ್ದೀನಿ ನೋಡಿ, ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟು ಮತ್ತು ಇಲ್ಲಿ ಡಬಲ್ ಲಾಕ್ ಮಾಡ್ಕೊತಾ ಇದ್ದೀನಿ. ಈಗ ನಾನು 4 ಚೈನ ಹಾಕ್ಕೊತಾ ಇದ್ದೀನಿ. ಸೊ 4 ಚೈನ್ ಹಾಕ್ಕೊಂಡ್ಬಿಟ್ಟು ಮತ್ತೆ ಲಾಕ್. ಇದಕ್ಕೂ ಅದಕ್ಕೂ ಡಿಫ್ರೆಂಟ್ ಏನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಜಸ್ಟ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತಗೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದಕ್ಕೂ ಅದಕ್ಕೂ ವ್ಯತ್ಯಾಸ ಅಂದರೆ ಇದು ಹಾಕೋ ಹೊತ್ತಿನಲ್ಲಿ ಸ್ವಲ್ಪ ಈ ರೀತಿ ಬೆಂಡಾಯಿತು ಅಂತ ಕಾಣಿಸ್ತು, ಬಟ್ ಇದು ಆ ಥರ ಇಲ್ಲ, ಸ್ಟ್ರೇಟಾಗಿ ಪಲ್ಲುಗೆ ಕುಂತ್ಕೊಂಡಿದೆ. ಇದು ಸ್ವಲ್ಪ ಲೂಸಾಗಿ ಕುಂತ್ಕೊಂಡಿದೆ. ಸೊ ಇದರಲ್ಲಿ ನಿಮಗೆ ಯಾವ ಮೆಥಡ್ ಇಷ್ಟ ಆಗುತ್ತೋ ಆ ಮೆಥಡಲ್ಲಿ ನೀವು ಹಾಕ್ಕೊಂಡು ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ಈ ಥರ ಬರುತ್ತೆ. ಜಸ್ಟ್ ನೀವು ಏನಿಲ್ಲ, ಜಸ್ಟ್ 4 ಚೈನ ಹಾಕ್ಕೊಳ್ಳೋದು, ಸೊ ಲಾಕ್ ಡಬಲ್ ಲಾಕ್ ಮಾಡ್ಕೊಳ್ಳೋದು, ಹಾಗೆ ಥ್ರೆಡನ್ನು ಸ್ವಲ್ಪ ಮೇಲೆ ಮಾಡಿಕೊಂಡು ಮತ್ತೆ ಬೀಡ್ಸನ್ನು ಆ್ಯಡ್ ಮಾಡ್ಕೊಳ್ಳೋದು.
ಸೇಮ್ 4 ಚೈನ್ ಲಾಕ್ ಮತ್ತು 3 ಬೀಡ್ಸ್ ಆ್ಯಡ್ ಮಾಡ್ಕೊಳ್ಳೋದು ಅಷ್ಟೇ. ಸೊ ಇದೇ ರೀತಿಯಾಗಿ ಸ್ಯಾರಿ ಫುಲ್ಲಾಗಿ ಹಾಕ್ಕೊಂಡು ಹೋಗ್ಬಿಟ್ಟು ಈ 4 ಚೈನ್ ಗ್ಯಾಪಲ್ಲಿ ಕುಚ್ಚನ್ನ ಕಟ್ಕೊಂಡ್ಬಿಟ್ರೆ ಕಂಪ್ಲೀಟಾಗಿ ಡಿಸೈನ್ ಅನ್ನೋದು ಮುಗ್ದೋಗುತ್ತೆ. ಸೊ ಮಧ್ಯದಲ್ಲಿ ನೋಡಿ, 3 ಬೀಡ್ಸ್ ಆ್ಯಡ್ ಮಾಡೋಕ್ಕಿಂತ ಮುಂಚೆ ಒಂದು ಬೀಡ್ಸ್ನ ಹಾಕಿ ಮಧ್ಯದಲ್ಲಿ ಒಂದು ಚೈನ್ ಗೆಜ್ಜೆ ಇರುವಂಥ ಬೀಡ್ಸ್ನ ಹಾಕಿ ಮತ್ತೆ ಒಂದು ಬೀಡ್ಸ್ನ ಹಾಕ್ಬಿಟ್ಟು ಆ ಥರ ಕೂಡ ನೀವು ಟ್ರೈ ಮಾಡ್ಬೋದು. ಸೊ ನಿಮ್ಮ ಐಡಿದ ಮೇಲೆ ಬೀಡ್ಸ್ನ ಚೇಂಜ್ ಮಾಡಿಕೊಂಡು ನೀವು ಬೀಡ್ಸ್ನ ಹಾಕಿ ಕುಚ್ಚನ್ನೋದು ಕಟ್ಕೋಬೋದು. ಸೊ ಈ ರೀತಿ ಇದೆ. ಅದು ಸ್ಯಾರಿ ಫುಲ್ಲಾಗಿ ಹಾಕ್ತೀನಿ ನಾನು. ಸ್ಯಾರಿ ಫುಲ್ ಹಾಕ್ಬಿಟ್ಟು ಕುಚ್ಚು ಕಟ್ಟಿ ಇದ್ರದ್ದು ಕೂಡ ಡಿಸೈನ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇವತ್ತು ತೋರಿಸಿರುವಂಥ ಎರಡು ಡಿಸೈನು ಕಡಿಮೆ ಪ್ರೈಸಲ್ಲಿ ಬೇಗ ಹಾಕುವಂಥ ಡಿಸೈನು, ಹಾಗೆ ರೆಗ್ಯುಲರ್ ಆಗಿ ಹಾಕುವಂಥ ಕಸ್ಟಮರ್ಗೆ ಸ್ವಲ್ಪ ಚೇಂಜಸ್ ಕೇಳ್ತಿರ್ತಾರೆ. ಸೊ ಈ ರೀತಿ ಟ್ರೈ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ತುಂಬ ಫಾಸ್ಟಲ್ಲಿ ಕೂಡ ಆಗುತ್ತೆ. ಸೊ ಇದಕ್ಕೆ ಕುಚ್ಚು ಕಟ್ಬಿಟ್ಟು ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದಕ್ಕೆ ಕೂಡ ಕಂಪ್ಲೀಟಾಗಿ ಕುಚ್ಚು ಅನ್ನೋದು ಕಟ್ಟಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು ಲುಕ್ ಯಾವ ರೀತಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿದೆ ಸೀರೆ, ಗ್ರ್ಯಾಂಡ್ ಆಗಿರುವಂಥ ಸ್ಯಾರೀಸೆ. ಸೊ ಡಿಸೈನ್ ಕೂಡ ತುಂಬ ಸಿಂಪಲ್ ಆದರೂ ಕೂಡ ಲುಕ್ ಅನ್ನೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ಬೋದು ನೀವು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಈ ಒಂದು ಸೀರೆಗೆ ಕುಚ್ಚು ಬಂದುಬಿಟ್ಟು ನಾನು ಪಿಂಕ್ ಕಲರ್ಲಿ 4 ಕುಚ್ಚು ಹತ್ತದಲ್ಲೇ ಹಾಕಿಬಿಟ್ಟು ಒಂದು ಸಿಲ್ವರ್ ಕಲರ್ಲಿ ಕುಚ್ಚು ಅನ್ನೋದು ನಾನು ಕಟ್ಟಿದ್ದೀನಿ. ಸೊ ಕ್ಯಾಮ್ರಾದಲ್ಲಿ ಫುಲ್ ವೈಟ್ ಕಾಣ್ತಾ ಇದೆ, ಇದಕ್ಕೆ ಪರ್ಫೆಕ್ಟಾಗಿ ಮ್ಯಾಚಿಂಗ್ ಆಗಿದೆ ಅಂತ ಹೇಳ್ಬೋದು. ಸೊ ಫೈನಲ್ ಆಗಿ ನೋಡಿ ಲುಕ್ಕು ಈ ರೀತಿ ಇದೆ. ತುಂಬಾ ಈಸಿಯಾಗಿ ಹಾಕುವಂಥ ಡಿಸೈನ್ಸು ಇವೆರಡು. ಆರಾಮಾಗಿ ನೀವು ಟ್ರೈ ಮಾಡಿ. ಸೊ ಒಂದಿಂದಲೇ ಆರಾಮಾಗಿ ನೀವು 4 ಇಂದ 5 ಸೀರೆಗೆ ಆರಾಮ ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ಮಿಡ್ಲಲ್ಲಿ ನೀವು ಇನ್ನೂ ಬೀಡ್ಸ್ನ ಚೇಂಜ್ ಮಾಡಿಕೊಂಡು ಒಂದೇ ಮೆಥಡಲ್ಲಿ ಸಾಕಷ್ಟು ವೆರೈಟಿ ಡಿಸೈನ್ನ ನೀವು ಹಾಕೋಬೋದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಡಿಸೈನ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಕಡಿಮೆ ಪ್ರೈಸಲ್ಲಿ ಹಾಕಿರುವಂಥ ಡಿಸೈನು ಜಸ್ಟ್ 200ಲ್ಲೇ ನಾನು ಹಾಕಿದ್ದೀನಿ. ಸೊ ಅದಕ್ಕೂ ಕೂಡ 200 ಚಾರ್ಜ್ ಮಾಡಿದ್ದೀನಿ, ಇದಕ್ಕೂ ಕೂಡ 200 ಚಾರ್ಜ್ ಮಾಡಿದ್ದೀನಿ. ನೋಡಿ, ನೀವು ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಜಾಸ್ತಿ ಮಾಡಿ ಕೊಡ್ತಾರೆ ನನಗಿದ್ರೆ ನೀವು ಆರಾಮಾಗಿ ಪ್ರೈಸನ್ನ ನೀವು ತೊಗೊಳ್ಬೋದು. ಬಟ್ ನಾನಿವತ್ತು ಯಾಕಪ್ಪ ಇಷ್ಟು ಕಡಿಮೆ ಅಂದರೆ, ಸೊ ನಾವು ನನ್ನ ರೆಗ್ಯುಲರ್ ಕಸ್ಟಮರು, ಸೊ ಹಂಗಾಗಿ ನಾನು ಸ್ವಲ್ಪ ನೋಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗಾಗಿ ನಾನೇನು ಪ್ರೈಸ್ ತೊಗೊಂಡಿದ್ದೀನೋ ಅದನ್ನೇ ಹೇಳಿದ್ದೀನಿ. ಸೊ ನಿಮಗೇನಾದರೂ ಜಾಸ್ತಿ ಕೊಡುವಂಗಿದ್ರೆ ಆರಾಮಾಗಿ ಪ್ರೈಸ್ ನೀವು ತೊಗೊಳ್ಳಿ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಇವತ್ತಿನ ಈ ಎರಡು ಕುಚ್ಚು ಡಿಸೈನ್ಸ್ಗಳು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.